ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ, ಇಬ್ಬಿಬ್ಬರು ಮೂರು ಮೂರು ಜನ ಗುರುಗಳಿದ್ದರೂ ಕೂಡ ನಮ್ಮ ಸಮಸ್ಯೆಗಳು ಬಗೆಹರಿತಾ ಇಲ್ಲ, ಯಾತಕ್ಕೋಸ್ಕರ ಹೀಗೆ, ದಯಮಾಡಿ ಆನ್ಸರನ್ನು ಕೊಡಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಪ್ರಶ್ನೆ ಒಳಗಡೆನೇ ಉತ್ತರ ಇದೆ, ಮತ್ತು ಅದಕ್ಕೆ ಆನ್ಸರ್ ಕೂಡ ಅವಶ್ಯಕತೆ ಇಲ್ಲ. ಆದರೂ ಕೂಡ ಕೆಲವರಿಗೆ ಬಹಳ ಸೂಕ್ಷ್ಮಗಳು ಅರ್ಥವಾಗೋದಿಲ್ಲ, ಅದನ್ನು ಬಿಡಿಸಿ ಹೇಳಬೇಕಾಗತ್ತೆ. ಆದ್ದರಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಸಾಕಷ್ಟು ಮಂದಿ ತಪ್ಪು ಮಾಡುವಂತಹ ಮೂಲ ಒಂದು ಮುಖ್ಯ ಕಾರಣ ಏನು ಅಂತಂದರೆ, ಅವರು ಬೆಳೆದಿರೋದಕ್ಕೆ ಅಥವಾ ಅವ್ರ ಸಮಸ್ಯೆಗಳು ಪರಿಹಾರ ಆಗದಿರೋದಕ್ಕೆ ಉದಾಹರಣೆಯೊಂದಿಗೆ ನಿಮಗೆ ತಿಳಿಸ್ತೀನಿ. ನನಗೊಬ್ಬರು ಪರಿಚಯಸ್ಥರು, ಆತ ಮಗಳು, ಆತನ ಮಗಳಿಗೆ ಸುಮಾರು ಒಂದು ಇಪ್ಪತ್ತೊಂಬತ್ತು ಮೂವತ್ತು ವರ್ಷ, ಮದುವೆ ಆಗಿಲ್ಲ ಇನ್ನು. ಯಾತಕ್ಕೋಸ್ಕರ ಮದುವೆ ಆಗ್ತಾ ಇಲ್ಲ ಅಂತ ಹೇಳಿ ನನ್ನನ್ನು ಕೇಳಿದ್ರು. ನಾನು ಅವ್ರಿಗೆ ಒಂದಷ್ಟು ಪರಿಹಾರ ಮಾರ್ಗಗಳನ್ನು ಕೊಟ್ಟೆ. ನೋಡಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮಗಳಿಗೆ ಒಂದು ವರ್ಷದಲ್ಲಿ ಮದುವೆ ಆಗುತ್ತೆ ಅಂತ. ಆತ ನಾನು ಹೇಳೋದನ್ನು ಕೇಳಿಸ್ಕೊಂಡು ನಂತರ ಅವರು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಕೆಲವ್ರಿಗೆ ಈ ಮೈ ಮೇಲೆ ದೇವ್ರು ಬಂದು ಹೇಳಿರ್ತಾರೆ, ಆದ್ದರಿಂದ ಅತ್ಯದ್ಭುತವಾಗಿ ಅದನ್ನು ಚಾಚು ತಪ್ಪದೆ Follow ಮಾಡ್ತಾರೆ. ಇಲ್ಲಿ ಯಾಕೆ ಅವ್ರ ಮಗಳಿಗೆ ಈಗ ಮೂವತ್ತೆರಡು ವರ್ಷ ಆದರೂ ಮದುವೆ ಆಗಲಿಲ್ಲ ಅಂತಂದರೆ, ಈತ ಒಬ್ಬನ್ನ ನಂಬೋದಿಲ್ಲ. ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿ ಕೇಳ್ತಾರೆ, ಈ ಥರ ಒಂದು ಹುಡುಗ ಬಂದಿದ್ದಾನೆ, ಇವನನ್ನು ಓಕೆ ಮಾಡಬೇಕಾ ಬೇಡ ಅಂತ. ಅವರು ಮಾಡು ಅಂತಾರೆ. ಮತ್ತು ದೇವಸ್ಥಾನಕ್ಕೆ ಹೋಗಿದ್ದು ನನಗೆ ಹೇಳಲ್ಲ, ನನ್ನ ಹತ್ರ ಬಂದು ಕೇಳ್ತಾರೆ, ಗುರುಗಳೇ ನಾನು ಈ ಹುಡುಗ ಬಂದಿದ್ದಾನೆ, ಇವನಿಗೆ ಒಪ್ಪಿಗೆ ಕೊಡಲಾ ಬೇಡವಾ? ನಾನು ಬೇಡಪ್ಪ, ಇದು ಚೆನ್ನಾಗಿಲ್ಲ ಅಂತೀನಿ. ಈಗ ಅವ್ರಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ದೇವಸ್ಥಾನದಲ್ಲಿ ಹ್ಞೂ ಅಂತ ಹೇಳಿದ್ದಾರೆ, ನಾನು ಹ್ಞೂ ಅಂತ ಹೇಳಿದ್ದೀನಿ, ಈಗ ಯಾರ ಮಾತನ್ನು ಕೇಳ್ತಾರೆ? ಕೊನೆಗೆ ಯೋಚನೆ ಮಾಡೋಷ್ಟರಲ್ಲಿ ಆ ಕಾಲ ಹೊರಟೇ ಹೋಯ್ತು. ಅಂದರೆ ಆ ಹುಡುಗನಿಗೆ ಬೇರೆ ಮದುವೆ ಆಗೋಯ್ತು. ಮತ್ತು ಇನ್ನೊಂದು ಸಲ ದೇವಸ್ಥಾನದಲ್ಲಿ ಹೋಗಿ ಕೇಳಿದ್ರು, ಬೇಡ ಅಂತ ಹೇಳಿದ್ರು. ನನ್ನನ್ನು ಬಂದು ಕೇಳಿದ್ರು, ನಾನು ಬೇಕು ಅಂತ ಹೇಳಿದೆ, ಈ ಹುಡುಗ ಚೆನ್ನಾಗಿದ್ದಾನೆ, ಇವನ ಜೊತೆ ಮದುವೆ ಆಗಬಹುದು ಅಂತ. ತಿರ್ಗಾ ಕನ್ಫ್ಯೂಷನ್ಗೆ ಸಿಗಾಕೊಂಡ್ರು. ಅವ್ರು ನೋಡಿದ್ರೆ ಬೇಡ ಅಂತಂದರು, ಇವ್ರು ನೋಡಿದ್ರೆ ಬೇಕು ಅಂತಾನೆ, ನನ್ನ ಮಗಳಿಗೆ ಏನು ಮಾಡಲಿ? ಕೊನೆಗೆ ನಾನು ಬೇಕು ಅಂದೆ, ದೇವಸ್ಥಾನದಲ್ಲೂ ಹ್ಞೂ ಅಂತ ಹೇಳಿದ್ರು, ಆದರೆ ಹುಡುಗಿಗೆ ಇಷ್ಟ ಇಲ್ಲ.
ಇನ್ನೊಂದು ಕಾರಣದಲ್ಲಿ ಹುಡುಗಿಗೆ ಇಷ್ಟ ಇದೆ, ನಾನು ಬೇಡ ಅಂತ ಹೇಳಿದ್ದೀನಿ, ದೇವಸ್ಥಾನದಲ್ಲೂ ಬೇಡ ಅಂತ ಹೇಳಿದ್ರು. ಈ ರೀತಿ ಮೂವತ್ತೆರಡು ವರ್ಷ, ಈಗ ನೆಕ್ಸ್ಟ್ ಡಿಸೆಂಬರ್ ಬಂದರೆ ಮೂವತ್ತ್ಮೂರು ವರ್ಷ ಆ ಹುಡುಗಿಗೆ ಇನ್ನೂ ಮದುವೆ ಆಗಿಲ್ಲ. ಯಾತಕ್ಕೋಸ್ಕರ ಹೀಗೆ ಅಂದರೆ, ದಯಮಾಡಿ ಯಾರನ್ನಾದರೂ ಒಬ್ಬರನ್ನ ನಂಬಿ, ನೀವು ಯಾವುದನ್ನೋ ಒಂದನ್ನು ನಂಬಿ ಅವರನ್ನು ಹೇಳೋದಾದರೂ ಕೇಳಿ ಅಥವಾ ಇವರನ್ನು ಹೇಳೋದಾದರೂ ಕೇಳಿ, ಅಲ್ಲೂ ಹೋಗಿ ಕೇಳೋದು ಇಲ್ಲೂ ಹೋಗಿ ಕೇಳೋದು, ಆ ರೀತಿ ದಯವಿಟ್ಟು ಮಾಡಬೇಡಿ. ಇದು ನರಕಯಾತನೆ. ಖಂಡಿತವಾಗಲೂ ನಿಮ್ಮ ಒಂದು ನಿರ್ಧಾರಕ್ಕೆ ಒಳಗಾಗಿ ಆ ಹುಡುಗಿ ಇನ್ನೂ ಮದುವೆ ಆಗದೇ ಮನೇಲಿದ್ದಾಳೆ. ಇದೊಂದು ಉದಾಹರಣೆ ಹೇಳಿದ್ದು. ಇದೇ ರೀತಿ ಸಾಕಷ್ಟು ಜನ ಮಾಡ್ತಾರೆ. ಒಬ್ಬರನ್ನ ನಂಬಿ ಎಲ್ಲಿ ನಿಮಗೆ ಸರಿ ಅನಿಸುತ್ತೋ ಅಥವಾ ಯಾವುದ್ರ ಮೇಲೆ ನಿಮಗೆ ನಂಬಿಕೆ ವಿಶ್ವಾಸ ಇದೆಯೋ, ಶ್ರದ್ಧೆ ಭಕ್ತಿ ಇದೆಯೋ, ಎಲ್ಲಿ ನಿಮ್ಮ ಜೀವನದ ತಕ್ಕಡಿಗೆ ತೂಕ ಎಲ್ಲಿದೆಯೋ ಅಲ್ಲಿ ಹೋಗಿ. ಯಾತಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬ ಮನುಷ್ಯ ಇದೇ ರೀತಿ ಮಾಡ್ತಾನೆ. ಇಬ್ಬಿಬ್ಬರು ಗುರುಗಳನ್ನ ಇಟ್ಕೊಂಡಿರ್ತಾನೆ. ಒಬ್ಬ ಗುರುಗಳ ಹತ್ರ ಹೋಗಿ ಆ ಗುರುಗಳು ಹೀಗಂದರು ಅಂತಾನೆ. ಅವನು ಏ ಅವನು ಯಾವ ಸೀಮೆ ಗುರುನಯ, ಅವನು ಆ ಥರ ಹೇಳ್ಬಿಟ್ರೆ ನೀನು ಕೇಳ್ಬಿಡ್ತೀಯಾ, ನೀನು ಉದ್ಧಾರ ಆಗ್ಬಿಡ್ತೀಯಾ ಅಂತ ಅವನು ಹೇಳ್ತಾನೆ. ಮತ್ತೆ ತಿರ್ಗಾ ಅವ್ರು ಹಂಗಂದ್ರು ಅಂತೇಳಿ ಇಲ್ಲಿ ಬಂದು ಹೇಳ್ತಾನೆ. ಇಲ್ಲಿ ಬಂದು ಹೇಳಿದಾಗ, ಆಯ್ತಪ್ಪ ನೀನು ಅವ್ರ ಮಾತೇ ಕೇಳು, ನನ್ನ ಮಾತು ಕೇಳಬೇಡ, ನಂದು ಅವಶ್ಯಕತೆ ಇಲ್ಲ, ಅವ್ರ ಮಾತು ಕೇಳಿ ಪಾಸಾಗಿ ಬಾ, ಅಕಸ್ಮಾತ್ ಫೇಲ್ ಆದರೆ ನನ್ನ ಹತ್ರ ಬಾ, ನಾನು ಆವಾಗ ಹೇಳಿದ್ದನ್ನು ಹೇಳೋರಂತೆ ಅಂತ. ಈ ರೀತಿ ಏನೂ ಮಾಡಲ್ಲ ಇಂಥವ್ರು, ಯಾವ ಸಾಧನೆ ಮಾಡಲ್ಲ, ಗುರಿಯನ್ನು ಮುಟ್ಟಲ್ಲ, ಯಶಸ್ಸು ಕೀರ್ತಿ ಗಳಿಸೋದಿಲ್ಲ. ಕಾರಣ ಏನು? ಇವರು ಇಬ್ಬಿಬ್ಬರು ಗುರುಗಳನ್ನು ಇಟ್ಕೊಂಡಿರ್ತಾರೆ. ಇಲ್ಲೊಬ್ಬರು ಅಲ್ಲೋಗೋದು, ಇವ್ರ ಹತ್ರ ತೊಗೊಂಡೋಗಿ ಅಲ್ಲೇ ಹೇಳೋದು, ಅಲ್ಲಿಂದ ಬರೋದು, ಅಲ್ಲಿಂದ ಬಂದು ಇವ್ರ ಹತ್ರ ತೊಗೊಂಡು ಬಂದು ಇಲ್ಲಿ ಹೇಳೋದು. ಇದನ್ನೇ ಹೇಳಿ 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 ಈ ಮನೆಯಲ್ಲಿ ಅಪ್ಪ ಅಮ್ಮ ಜಗಳ ಆಡ್ಬಿಟ್ಟಿರ್ತಾರೆ. ಜಗಳ ಆಡಿದಾಗ ಅದಕ್ಕೆ ಬಲಿಯಾಗೋರು ಮಕ್ಕಳು ಅಥವಾ ಕೆಲಸದವರು. ಉದಾಹರಣೆಗೆ ಯಾವುದೋ ಸಿನಿಮಾಗಳಲ್ಲಿ ತೋರಿಸ್ತಾರೆ ಈ ಕಾಮಿಡಿ ಶೋ ಅಲ್ಲಿ, ಅಮ್ಮ ಹೇಳ್ತಾಳೆ ಮಗಳಿಗೆ, ನಿಮ್ಮ ಅಪ್ಪನಿಗೆ ಹೇಳು ನಾಷ್ಟ ಮಾಡೋಕ್ಕೆ, ಅಪ್ಪ ನಾಷ್ಟ ಮಾಡಬೇಕಂತೆ, ನಿಮ್ಮ ಅಮ್ಮನಿಗೆ ಹೇಳು ನೀನು ಮಾಡಿರೋ ನಾಷ್ಟ ತಿನ್ನಲ್ಲ, ನಾನು ಹೋಟ್ಲಲ್ಲಿ ಮಾಡ್ಕೊಳ್ತೀನಿ ಅಂತ. ಅಮ್ಮ ಅಪ್ಪ ಹೋಟ್ಲಲ್ಲಿ ತಿಂತಾರಂತೆ. ಆಯಿತು ತಿಂದು ಆರೋಗ್ಯಕ್ಕೆ ಹದಗೆಡಿಸ್ಕೊಳ್ಳಿ ಬಿಡು, ಬಂದು ಮಲ್ಕೊಂಡಾಗ ಗೊತ್ತಾಗುತ್ತೆ ನಾನು ಮಾಡಿರೋ ಅಡುಗೆ ಕೈ ರುಚಿ ಎಂಥದ್ದು ಅಂತ. ಅಪ್ಪ ಅಮ್ಮ ನೀವು ಮಲ್ಕೊಂಡಾಗ ಸೇವೆ ಮಾಡ್ತಾರಂತೆ, ಆಯಿತು ಮಲ್ಕೊಳ್ಳಿ ಪರವಾಗಿಲ್ಲ, ನನ್ನ ಅನಾರೋಗ್ಯಕ್ಕೆ ಅವಳೇ ಕಾರಣ ಆಗಲಿ ಪರವಾಗಿಲ್ಲ. ಸೊ ಆ ಕಡೆಯಿಂದ ಈ ಕಡೆ ಮೆಸೇಜ್, ಈ ಕಡೆಯಿಂದ ಆ ಕಡೆ ಮೆಸೇಜ್. ಈ ಮೆಸೇಜ್ ಯಾರು ಕೊಡ್ತಾವ್ರೆ? ಮಗ ಅಥವಾ ಮಗಳು, ಇಲ್ಲ ಕೆಲಸದವರು, ಇಲ್ಲ ಡ್ರೈವರು, ಯಾರೋ ಮನೆಯಲ್ಲಿರೋರು. ಗಂಡ ಹೆಂಡತಿ ಜಗಳನ ಇದು ಮೆಸೇಜ್ಗಳನ್ನು ಪಾಸ್ ಮಾಡ್ತಾವ್ರೆ. ಅವ್ರಿಗೆ ಕಿವಿ ಇದೆ, ಬಾಯಿ ಇದೆ, ಕಣ್ಣಿದೆ, ನೋಡ್ತಾವ್ರೆ, ಆದರೆ ಮಾತಾಡ್ತಾ ಇಲ್ಲ. ಇದೇ ರೀತಿಯೇ ಒಬ್ಬ ವ್ಯಕ್ತಿ ಯಾತಕ್ಕೋಸ್ಕರ ಈ ರೀತಿ ಯಶಸ್ಸು ಕಾಣಲ್ಲ, ಸೊ ಕೀರ್ತಿ ಗಳಿಸಲ್ಲ, ಗುರಿ ಮುಟ್ಟಲ್ಲ, ಸಾಧನೆ ಮಾಡಲ್ಲ ಅಂತಂದರೆ ಒಬ್ಬೊಬ್ರಿಗೆ ಇಬ್ಬಿಬ್ಬರು ಗುರುಗಳಿರ್ತಾರೆ, ಅಲ್ಲೂ ಹೋಗೋದು ಇಲ್ಲೂ ಬರೋದು. ಈ ರೀತಿ ಆದರೆ ಏನಾಗುತ್ತೆ ದೇಹ? ನಿಮಗಿನ್ನೂ ಸೂಕ್ಷ್ಮವಾಗಿ ಹೇಳ್ತೀನಿ, ನಿಮಗೇನೋ ಒಂದು ಕಾಯಿಲೆ ಇದೆ ಅಂತ ತಿಳ್ಕೊಳ್ಳಿ, ಯಾವುದೋ ಒಂದು ರೋಗ. ಒಬ್ಬ ಡಾಕ್ಟ್ರ್ ಹತ್ರ ಹೋಗಿ ಅವ್ರು ಕೊಡೋ ಮೆಡಿಸನನ್ನು ತಗೊಳ್ಳಿ, ಇನ್ನೊಬ್ಬ ಡಾಕ್ಟ್ರ್ ಹತ್ರ ಹೋಗಿ ಅವ್ರು ಕೊಡೋ ಮೆಡಿಸನನ್ನು ತಗೊಳ್ಳಿ. ಇವರಿಬ್ಬರು ಬೇರೆ ಬೇರೆ ಮೆಡಿಸನ್ನ ಕೊಡ್ತಾರೆ. ಇವ್ರಿಗೆ ಕಲ್ತಿರೋಂಥ ರೀತಿಲಿ ಇವ್ರು ಹೇಳ್ತಾರೆ, ಇವ್ರಿಗೆ ಕಲ್ತಿರೋಂಥ ಇವ್ರ ರೀತಿಲಿ ಹೇಳಿ. ಇವ್ರಿಗೆ ತೊಂದರೆ ಆದಾಗ ಅಯ್ಯೋ ಡಾಕ್ಟ್ರೇ ನೀವು ಕೊಟ್ಟಿದ್ದು ತಿಂದೆ, ಆ ಡಾಕ್ಟ್ರು ನೋಡಿದ್ರೆ ಇದು ಕೊಟ್ಟರು, ಇದನ್ನು ತಿಂದೆ ನೋಡಿ ನನ್ನ ದೇಹ ಹಿಂಗಾಗ್ಬಿಟ್ಟೈತೆ. ಆ ಥರ ಡಾಕ್ಟ್ರಿಗೆ ಹೋಗಿ ಹೇಳಿದ್ರೆ, ಅಲ್ಲಯ್ಯ ನಿನಗೆ ಬುದ್ಧಿ ಬೇಡ, ಆ ಡಾಕ್ಟ್ರ್ ಹತ್ರನಾದರೂ ಹೋಗು, ಇಲ್ಲ ಈ ಡಾಕ್ಟ್ರ್ ಹತ್ರ ಬಾ, ನನ್ನ ಹತ್ರನಾದರೂ ಬಾ. ಅದು ಬಿಟ್ಬಿಟ್ಟು ಅವ್ರು ಕೊಡೋದನ್ನು ನುಂಗ್ತಾ ಇದೆಯಾ, ನಾನು ಕೊಡೋದನ್ನು ನುಂಗ್ತಾ ಇದೆಯಾ, ಯಾಕೆ ಈ ರೀತಿ ಮಾಡ್ತೀಯಾ? ಇಲ್ಲ, ಇಬ್ಬರು ನನಗೆ ಬಹಳ ಸ್ನೇಹಿತರು, ಆತ್ಮೀಯರು, ಆದ್ದರಿಂದ ಈ ಗುರುಗಳು ಹೇಳೋದನ್ನು ನಂಬ್ತೀನಿ, ಈ ಗುರುಗಳು ಹೇಳೋದನ್ನು ನಂಬ್ತೀನಿ, ಈ ಡಾಕ್ಟ್ರು ಕೊಟ್ಟಿರೋದನ್ನು ನುಂಗ್ತೀನಿ, ಈ ಡಾಕ್ಟ್ರು ಕೊಟ್ಟಿರೋದನ್ನು ನುಂಗ್ತೀನಿ. ಇದು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ದೇಹ ನಿನ್ನದಲ್ಲ, ಇದು ಭಗವಂತಂದು, ಅಪ್ಪ ಅಮ್ಮನಿಂದ ಉಡುಗೊರೆಯಾಗಿ ಬಂದಿರೋವಂಥದ್ದು. ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಬೇಡ, ಅಂದರೆ ಜೀವನನ ಎಕ್ಸ್ಪೆರಿಮೆಂಟ್ ಮಾಡಬೇಡ. ಸಾಕಷ್ಟು ಜನ ಈ ರೀತಿ ತಪ್ಪುಗಳು ಮಾಡ್ತಾರೆ. ದಯಮಾಡಿ ಈ ರೀತಿ ಇದೊಂದು ಪಾಪಕೃತ್ಯ. ನಿಮಗೆ ಎಲ್ಲಿಷ್ಟ ಆಗುತ್ತೋ ಅಲ್ಲೇ ಹೋಗಿ, ತೊಂದರೆ ಇಲ್ಲ. ನನಗೆ ತಿಳಿದಂಗೆ ನನ್ನ ಅನುಭವದಲ್ಲಿ ಯಾವುದೇ ಗುರುಗಳು ಮತ್ತೊಬ್ಬ ಗುರುಗಳ ಹತ್ರ ಹೋಗಬೇಡ ಅಂತ ಹೇಳೋನು ಗುರುಗಳ ಅಲ್ವೇ ಅಲ್ಲ, ಅದು ಅವರವ್ರ ಇಚ್ಛೆ. ದಾನ್ ದಾನ್ ಪೆ ಲಿಖಾ ಹೈ ಖಾನೆ ಓಲಂಕ ನಾಮ್ ಅಂತಾರೆ. ಅಂದರೆ ಹಗಳು ಹಗಳಲ್ಲಿ ಬರೆದುಬಿಟ್ಟಿದೆ ತಿನ್ನೋನ ಹೆಸರು. ಅದೇ ರೀತಿ ಪ್ರತಿಯೊಬ್ಬ ವಿದ್ಯಾರ್ಥಿ ಹೃದಯದಲ್ಲಿ ಅಥವಾ ಹಣೆಯಲ್ಲಿ ಬರೆದುಬಿಟ್ಟಿರ್ತಾರೆ, ಇಂಥವರೇ ಗುರುಗಳಾಗಬೇಕು, ಇಂಥವರೇ ಶಿಕ್ಷಕರಾಗಬೇಕು, ಇಂಥವರೇ ಮಾರ್ಗದರ್ಶಕರಾಗಬೇಕು ಅಂತ. ಅಂಥವ್ರಿಗೋಸ್ಕರನೇ ಅವ್ರು ಹುಟ್ಟಿರ್ತಾರೆ, ಅಂಥವ್ರಿಗೋಸ್ಕರನೇ ಗುರುಗಳು ಕೂಡ ಕಲ್ತಿರ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿ ಅಂತಂತಹ ವ್ಯಕ್ತಿಗಳ ಹತ್ರ ಅವನು ಹೋಗೇ ಹೋಗ್ತಾನೆ. ಎಷ್ಟು ಸಮಸ್ಯೆಗೆ ಪರಿಹಾರ ಬೇಕು ತಗೊಳ್ತಾನೆ, ಎಷ್ಟು ಜ್ಞಾನ ಬೇಕು ಅಷ್ಟು ಪಡ್ಕೊಂಡೇ ಪಡ್ಕೊಳ್ತಾನೆ. ಅದನ್ನು ಯಾರ ಕಡೆಯಿಂದ ತಪ್ಸೋಕ್ಕಾಗಲ್ಲ. ಆದರೆ ಈ ಸಮಸ್ಯೆಗಳನ್ನು ಇನ್ನಷ್ಟು ಹೆಚ್ಚು ಮಾಡ್ಕೊಳ್ಳುವಂಥವ್ರು ಮತ್ತು ಸಿಕ್ಕಾಬಟ್ಟೆ ಗೊಂದಲದಲ್ಲಿ ಬದುಕುವಂಥವ್ರು ಯಾರು ಅಂದರೆ ಈ ರೀತಿ ಎರಡೆರಡು ಮೂರು ಮೂರು, ಅಯ್ಯೋ ಭಗವಂತ, ಮತ್ತೆ ಕೆಲವರು ಮೂರು ಮೂರು ಜನ ಗುರುಗಳನ್ನ ಇಟ್ಕೊಂಡಿರ್ತಾರೆ. ಆ ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲೊಬ್ಬ ಯಾರೋ ಸ್ವಾಮೀಜಿ ಹತ್ರ ಹೋಗ್ತಾನೆ, ಇಲ್ಲೊಬ್ಬ ಗುರುಗಳ ಹತ್ರ ಬರ್ತಾನೆ. ಅವರ ಒಂದು ಜಮೀನಲ್ಲಿ, ಎಂಟು ಎಕರೆ ಜಮೀನಲ್ಲಿ ನೀರಿಲ್ಲ, ನಾಲ್ಕು ಸಲ ಬೋರ್ ಹಾಕ್ಸಿದ್ದಾರೆ, ನಾಲ್ಕು ಸಲನೂ ಫೇಲ್ಯೂರ್ ಆಗಿದೆ. ನನ್ನ ಹತ್ರ ಬಂದು ಒಂದು ಸಲ ಕೇಳಿದ್ರು, ಗುರುಗಳೇ ನಾನು ಬೋರ್ ಹಾಕ್ಸ್ಬೇಕು, ಎಲ್ಲಿ ಬೋರ್ ಹಾಕ್ಸ್ಬೇಕು, ನಿಮ್ಮ ಒಂದು ಅತ್ಯದ್ಭುತವಾದ ಜ್ಞಾನದಿಂದ ನಾವು ಈ ಸಲ ಎಲ್ಲಾದರೂ ಬೋರ್ ಹಾಕಿದ್ರೆ ಅಲ್ಲಿ ನೀರು ಬರೋ ಥರ ಹಾಕಿ, ದಯವಿಟ್ಟು ಬನ್ನಿ. ಕರ್ಕೊಂಡೋದ್ರು. ನಾನೊಂದು ಜಾಗವನ್ನು ಸೂಚಿಸ್ದೆ.
ಒಂದು ರಾತ್ರಿ, ಎರಡು ರಾತ್ರಿ ಅಥವಾ ಮೂರು ರಾತ್ರಿ ಅಲ್ಲೇ ಇದ್ದು ಯಾವ ಜಾಗದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ವೈಬ್ರೇಷನ್ ಇದೆಯೋ ಈ ಜಾಗದಲ್ಲಿ ಹಾಕಪ್ಪ, ನೀರು ಬರ್ತದೆ ಅಂಥೇಳಿ ಆ ಜಾಗದಲ್ಲಿ ಗುರುತು ಮಾಡಿಕೊಂಡು ಬಂದೆ. ನಾನು ಹೇಳಿದ ಜಾಗವನ್ನು ಹಾಕಿಲ್ಲ. ಇನ್ನೊಬ್ಬ ಯಾರೋ ಸ್ವಾಮೀಜಿ ತೆಂಗಿನಕಾಯಿ ಹಿಡ್ಕತಾನಂತೆ, ಆ ತೆಂಗಿನಕಾಯಿ ಹಿಡ್ಕೊಳ್ಳೋನ ಹತ್ರ ಹೋದ, ಅವನು ಯಾವುದೋ ಬೇರೆ ಸ್ಥಳವನ್ನು ಸೂಚಿಸಿದಾನೆ, ಆ ಜಾಗದಲ್ಲಿ ಹಾಕಿ ಅಂತ. ಇದನ್ನು ಬಿಟ್ಟು ದೇವಸ್ಥಾನಕ್ಕೆ ಬೇರೆ ಹೋಗಿ ಕೇಳಿದಾನೆ. ದೇವಸ್ಥಾನದಲ್ಲಿ ಒಂದು ನಿಂಬೆಹಣ್ಣು ಕೊಟ್ಟಿದ್ದಾರೆ, ಆ ನಿಂಬೆಹಣ್ಣ ಇಟ್ಕೋ, ಈ ನಿಂಬೆಹಣ್ಣ ನಿನ್ನ ನಿನ್ನ ಆ ಜಮೀನಲ್ಲಿ ಒಂದು ನಾಯಿ ಸಾಕಿದ್ದಾರೆ, ಆ ನಾಯಿಗೆ ಕೊಟ್ಬಿಡು, ಅದು ತಗೊಂಡೋಗಿ ಎಲ್ಲಿ ಹಾಕ್ತದೋ ಅಲ್ಲಿ ಊತಾಕು, ಅಲ್ಲಿ ನೀರು ಸಿಗ್ತದೆ ಅಂತ. ಈ ಮೂರೂ ಜನ ತೋರಿಸಿದಂತಹ ವ್ಯಕ್ತಿಗಳು ಬೇರೆ ಬೇರೆ. ಸೊ ಇದೇ ನಾನು ಹೇಳಿದ ಜಾಗನೇ ಬೇರೆ, ಆ ತೆಂಗಿನಕಾಯಿ ಪಂಡಿತ ಹೇಳಿದ ಜಾಗನೇ ಬೇರೆ, ದೇವಸ್ಥಾನದಲ್ಲಿ ದೇವ್ರು ಹೇಳಿದ ಜಾಗನೇ ಬೇರೆ. ಈ ಮೂರೂ ಜಾಗದಲ್ಲಿ ಅವನು ಇವಾಗ ಎಲ್ಲೋ ಒಂದು ಕಡೆ ಹಾಕಬೇಕು. ಎಲ್ಲ ಹಾಕ್ತಾನೆ? ಎಲ್ಲೂ ಹಾಕಲಿಲ್ಲ. ಯಾಕೆಂದರೆ ಅವನಿಗೆ ತಲೆ ಕೆಟ್ಟೋಯ್ತು. ಇಲ್ಲ ಹಾಕಿದ್ರೆ ಇವ್ರಿಗೆ ಕೋಪ, ಇಲ್ಲ ಹಾಕಿದ್ರೆ ಅವ್ರಿಗೆ ಕೋಪ, ಅದು ಮಾಡಲಿಲ್ಲ ಅಂದರೆ ನಮಗೆ ಬೇಸರ. ಅದಕ್ಕೆ ಯಾವ ಜಾಗನೂ ಬಿಟ್ಟಿಲ್ಲ, ಯಾವುದೋ ಒಂದು ನಾಲ್ಕನೇ ಜಾಗದಲ್ಲಿ ಹಾಕ್ದ. ಹಾಕ್ಬಿಟ್ಟಾದ್ಮೇಲೆ ಫೋನ್ ಮಾಡ್ತವನು, ಏನು ಗುರುಗಳೇ ಈ ಸಲ ನೀರೇ ಬರಲಿಲ್ಲ, ಸುಮ್ಮನೆ ಮತ್ತೆ ತಿರ್ಗಾ ಬೋರ್ಗೆ ದುಡ್ಡು ವೇಸ್ಟ್ ಆಯಿತು, ಯಾಕೆ ಹೀಗಾಯಿತೋ ಗೊತ್ತಿಲ್ಲ, ಪಾಪ ನೀವು ಹೇಳಿದ್ರಿ ಆದರೆ ನೀರು ಬರಲಿಲ್ಲ ಗುರೂಜಿ ಅಂತ. ಹೌದೇನಾ, ನೀರು ಬರಲಿಲ್ಲನಯ್ಯ? ಅಲ್ಲೋ ನಿನ್ನ ಜಮೀನಲ್ಲಿ ಮೂರು ರಾತ್ರಿ ಮಲಗಿ ನಾನು ಒಳ್ಳೆ ಪಾಸಿಟಿವ್ ಎನರ್ಜಿ ವೈಬ್ರೇಷನನ್ನು ನೋಡಿ ತಗೊಂಬಂದು ಕೊಟ್ಟಿದ್ದೀನಿ, ನೀರು ಬರಲಿಲ್ವಾ? ಇಲ್ಲ ಗುರೂಜಿ ಬರಲಿಲ್ಲ. ಅದೇ ಥರ ಪೂಜಾರಿ, ಏ ನನ್ನ ಲೈಫಲ್ಲಿ ಯಾವುದು ಫೇಲೇ ಆಗಲಿಲ್ಲ, ನೂರಕ್ಕೆ ನೂರು ಪಾಸಾಗಿದೆ, ಅಂಥದ್ರಲ್ಲಿ ನೀನು ಫೇಲ್ ಆಗ್ಬಿಟ್ಟಿದೆ ಅಂದರೆ ಆಶ್ಚರ್ಯನಪ್ಪ ನನಗೆ, ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ, ಮುಂದಿನ ಸಲ ಹಾಕೋಣ. ಸೊ ದೇವ್ರ ದೇವಸ್ಥಾನದ ಹತ್ರ ಹೋಗಿ ಮತ್ತೆ ತಿರ್ಗಾ ದೇವ್ರಿಗೂ ಹೋಗಿ ಹೇಳ್ಬಿಟ್ಟವನೇ, ನೀವು ಕೊಟ್ಟಿರೋ ಜಾಗಕ್ಕೆ ತೊಗೊಂಡೋಗಿ ಹಾಕಿಸ್ದೆ, ಹಿಂಗೆ ಹಿಂಗಂತ ಹೇಳಿದ್ರಿ, ಈ ಸಲ ಗ್ಯಾರಂಟಿ ಬರ್ತದೆ ಅಂತ, ಬರಲಿಲ್ಲ ಅಂತ. ದೇವ್ರಿಗೂ ಆಶ್ಚರ್ಯ, ಯಾರೋ ಮೈ ಮೇಲೆ ದೇವ್ರು ಬಂದಿದ್ದವರು, ಅಲ್ಲ ನಾನು ಕರೆಕ್ಟಾಗಿ ನಿಂಬೆಹಣ್ಣು ಹಾಕಿ ಆ ಜಾಗದಲ್ಲಿ ಬರ್ತದೆ, ಹಾಕಲಿಲ್ಲ, ಯಾಕೆ ಈ ಮೂರು ಬರಲಿಲ್ಲ ಅಂದರೆ ಯಾರ್ದೂ ಕೇಳಲಿಲ್ಲ ಅವನು. ನಾಲ್ಕನೇದು ಅವನದೇ ಒಂದನ್ನು ವ್ಯವಸ್ಥೆ ಮಾಡ್ಕೊಂಬಿಟ್ಟವನು. ಇದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಮೂರು ತಿಂಗಳು ಯಾಕೆ ಪರದಾಟ ಮಾಡಬೇಕಾಯ್ತು, ಮೂರು ತಿಂಗಳು ಯಾಕೆ ದುಡ್ಡು ಖರ್ಚು ಮಾಡಬೇಕಾಯ್ತು, ಮೂರು ತಿಂಗಳು ಯಾಕೆ ಎಲ್ಲರಿಗೂ ಸಮಯವನ್ನು ವ್ಯರ್ಥ ಮಾಡಬೇಕಾಯ್ತು? ನಾನು ಹೇಳಿದ್ ಮಾಡಿದ್ನ ಮಾಡಲಿಲ್ಲ, ಹೋಗ್ಲಿ ಪೂಜಾರಿ ಹೇಳಿದ್ ಮಾಡಿದ್ನ ಇಲ್ಲ ಮಾಡಲಿಲ್ಲ, ದೇವ್ರು ಹೇಳಿದ್ ಮಾಡಿದ್ನ ಅದು ಮಾಡಲಿಲ್ಲ, ನಾಲ್ಕನೇದೇನೋ ಮಾಡಿದೆ. ಇಂಥ ದಡ್ಡರು, ಮೂರ್ಖರು, ಶತಮೂರ್ಖರು, ಅಜ್ಞಾನಿಗಳು, ಹುಚ್ಚಾಸ್ಪತ್ರೆಯಲ್ಲಿ ಇರೋವಂಥವರೆಲ್ಲ ಹುಚ್ಚರು, ಇಂಥವರು ಹುಚ್ಚರು. ಇಂಥ ಹುಚ್ಚರು ಎಲ್ಲೋ ಹಾಕ್ಬಿಟ್ಟು ಅದು ರಿಸಲ್ಟ್ ಬಂದಿಲ್ಲ ಅಂತ ಬಂದು ನೇರವಾಗಿ ಬಂದು ಫೋನ್ ಮಾಡಿ ಕೇಳ್ತಾರೆ ಯಾಕೆ ಬಂದಿಲ್ಲ ಅಂತ. ಏನು ಹೇಳೋಣ ಇಂಥವ್ರಿಗೆ? ಈ ಥರ ಜಗತ್ತಿನಾದ್ಯಂತ ತುಂಬಿಕೊಂಡಿರ್ತಾರೆ. ದಯಮಾಡಿ ಆ ರೀತಿ ಮಾಡಬೇಡಿ. Do or die, ಮಾಡು ಅಥವಾ ಮಡಿ.
ನೀವು ಪ್ರತಿ ಒಂದು ಹೆಜ್ಜೆಯಲ್ಲೂ ಕೂಡ ಮನುಷ್ಯನಿಗೆ ಎರಡೆರಡು ಕವಲೊಡೆದ ದಾರಿಗಳು ಸಿಕ್ಕೇ ಸಿಗ್ತವೆ. ಈ ಕಡೆ ಹೋಗ್ಲಾ, ಈ ಕಡೆ ಹೋಗ್ಲಾ, ಒಂದು ನೆಗೆಟಿವ್, ಒಂದು ಪಾಸಿಟಿವ್, ಒಂದು ಉನ್ನತಿ, ಇನ್ನೊಂದು ಅವನತಿ, ಒಂದು ನರಕ, ಒಂದು ಸ್ವರ್ಗ. ಎಲ್ಲಾದರೂ ಹೋಗಿ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಎಲ್ಲೋ ಒಂದು ಕಡೆ ನುಗ್ಗಿ, ಇಲ್ಲಾದರೂ ನುಗ್ಗಿ, ಇಲ್ಲಾದರೂ ನುಗ್ಗಿ, ನೋ ಪ್ರಾಬ್ಲಮ್. ಯಾವುದೋ ಒಂದು ಕಡೆ ನುಗ್ಗಿಬಿಡಿ. ಯಾಕೆ ನುಗ್ಗಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಅಕಸ್ಮಾತ್ ನೆಗೆಟಿವ್ಗೆ ಹೋದರೆ ನಿಮಗೆ ಅನುಭವ ಆಗುತ್ತೆ, ಪಾಠ ಕಲಿತೀರ. ಪಾಸಿಟಿವ್ಗೆ ಹೋದರೆ ನಿಮಗೆ ಲಾಭ ಸಿಗುತ್ತೆ, ಖಂಡಿತವಾಗಲೂ ಜೀವನದಲ್ಲಿ ನೀವು ಅಭಿವೃದ್ಧಿ ಹೊಂದುತ್ತೀರ, ಸಮೃದ್ಧಿನೂ ಹೊಂದುತ್ತೀರ. ಇಲ್ಲ ನೀವು ಸ್ಟಾರ್ಟಿಂಗಲ್ಲೇ ಈ ಕಡೆ ಹೋಗ್ಲಾ, ಈ ಕಡೆ ಹೋಗ್ಲಾ, ಈ ಕಡೆ ಹೋದ್ರೆ ಹಿಂಗಾಗುತ್ತೆ, ಈ ಕಡೆ ಹೋದ್ರೆ ಹಿಂಗಾಗುತ್ತೆ, ಗೊತ್ತಿಲ್ಲ ಆಗುತ್ತೆ ಅಂತ ಹೇಳ್ಕೊಳ್ತಾ ಇದ್ದೀರಾ, ಇದು ನಿಜ ಅಲ್ಲ. ಅಲ್ಲಿ ಹೋದ ನಂತರ ಔಟ್ಪುಟ್ ರಿಸಲ್ಟ್ ಏನು ಬರುತ್ತಲ್ಲ ಅದು ನಿಜ. ಅದು ಏನು ಅಂತ ನೀವು ಗೆಸ್ ಮಾಡೋಕ್ಕಾಗಲ್ಲ. ಗೆಸ್ ಮಾಡಿದ್ದು ನಿಜಾನೂ ಆಗಿರಬಹುದು, ಸುಳ್ಳು ಆಗಿರಬಹುದು. ಆದ್ದರಿಂದ ಈ ಕಡೆ ಹೋಗ್ಲಾ, ಈ ಕಡೆ ಹೋಗ್ಲಾ, ಆ ರೀತಿ ಎರಡು ಹಣ್ಣನ್ನು ಇಟ್ಕೊಂಡು ನಾನು ಆಪಲ್ ತಿನ್ನಲ್ಲ, ಸಪೋಟ ತಿನ್ನಲ್ಲ, ಆಪಲ್ ತಿನ್ನಲ್ಲ, ಸಪೋಟ. ನೀವು ಯೋಚನೆ ಮಾಡೋಷ್ಟರಲ್ಲಿ ಹಣ್ಣು ಕೊಳ್ತೋಗ್ಬಿಡ್ತದೆ, ಯಾರೋ ಬಂದು ಕಿತ್ಕೊಂಡು ಹೋಗ್ಬಿಡ್ತಾರೆ, ಪ್ರಾಣಿ ಪಕ್ಷಿಗಳು ಎತ್ಕೊಂಡು ಹೋಗ್ಬಿಡ್ತವೆ, ಕೈಯಿಂದ ಮಾಯ ಆಗ್ಬಿಡ್ತದೆ. ಆ ರೀತಿ ಮಾಡಿಬಿಡಿ. ಈ ಹಣ್ಣಾದರೂ ತಿನ್ನಿ, ಈ ಹಣ್ಣಾದರೂ ತಿನ್ನಿ, ನೆಗೆಟಿವ್ನಾದರೂ ಮಾಡಿ, ಪಾಸಿಟಿವ್ನಾದರೂ ಮಾಡಿ, ಯಾವುದೋ ಒಂದು ರೂಪದಲ್ಲಿ ನಿಮಗೆ ಅದ್ಭುತವಾದ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ರಿಸಲ್ಟ್ ಸಿಗಲಿಲ್ವ, ಅನುಭವನಾದರೂ ಸಿಗ್ತದೆ. ನಿಮಗೆ ಮುಂದಿನ ಜೀವನಕ್ಕೆ ಅದೊಂದು ಮೆಟ್ಲಾಗುತ್ತೆ, ಅದೊಂದು ಹಂತ ಆಗುತ್ತೆ. ಅತ್ಯದ್ಭುತವಾದ ಜೀವನವನ್ನು ನೀವು ಈ ರೀತಿ ಹಾಳು ಮಾಡ್ಕೊಬೇಡಿ. ಅವ್ರನ್ನ ಕೇಳಿ, ಇವ್ರನ್ನ ಕೇಳಿ, ಇವನೊಬ್ರನ್ನ ಕೇಳಿ ಈ ರೀತಿ ಮಾಡೋಕ್ಕೋಗ್ಬೇಡಿ. Do or die, ಏನೋ ಒಂದು ಆಗುತ್ತೆ, ಮಾಡಿ, ಮಾಡೋದ್ರಿಂದ ಆಗುತ್ತೆ. ಆದರೆ ಯಾವುದೇ ರೀತಿ ಎರಡೆರಡು ಗುರುಗಳನ್ನು, ಮೂರು ಮೂರು ಗುರುಗಳನ್ನು, ಅವ್ರು ಹೇಳಿದ್ದು ಕೇಳಲ್ಲ, ಇವ್ರು ಹೇಳಿದ್ದು ಕೇಳಲ್ಲ, ಎತ್ ಹೆಚ್ಚು ಆಪ್ಷನ್ಗಳನ್ನು ಇಟ್ಕೊಂಡಿರೋರು ಗೊಂದಲಗಳನ್ನು ಸೃಷ್ಟಿ ಮಾಡ್ತಾರೆ, ಗೊಂದಲಗಳಲ್ಲೇ ಇರ್ತಾರೆ, ಗೊಂದಲಗಳಲ್ಲೇ ಅವರು ಕೆರೆದು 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 ಒಂದು ದಿವಸ ಮಾಯ ಆಗ್ಬಿಡ್ತಾರೆ, ಅಂದರೆ ಸತ್ತೋಗ್ಬಿಡ್ತಾರೆ. ಅವ್ರ ಸಮಸ್ಯೆಗಳು ಇನ್ನೊಂದಷ್ಟು ಅಧಿಕವಾಗಿ ಅವರೆಲ್ಲರೂ ಕೂಡ ನರಕಯಾತನೆಯನ್ನು ಅನುಭವಿಸೋರೆ ಹೊರತು ಖಂಡಿತವಾಗ್ಲೂ ಇದಕ್ಕೆ ಪರಿಹಾರ ಸಿಗೋದು ಬಹಳ ಕಷ್ಟ. ಯಾರನ್ನಾದರೂ ಒಬ್ಬರನ್ನ ನಂಬಿ, ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದು ಒಳ್ಳೇದಿರ್ಬೋದು, ಕೆಟ್ಟದ್ದಿರ್ಬೋದು, ಲಾಭ ಬರ್ಬೋದು, ನಷ್ಟ ಬರ್ಬೋದು, ಖಂಡಿತವಾಗ್ಲೂ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನಿಸರ್ಗ ನಿಮಗೆ ಸಹಾಯ ಮಾಡೇ ಮಾಡುತ್ತೆ. ಅದು ಬಿಟ್ಟು ಈ ಗುರುಗಳ ಹತ್ರ ಕೇಳೋದು, ಆ ಗುರುಗಳ ಹತ್ರ ಕೇಳೋದು, ಇನ್ನೊಬ್ಬರು ಗುರುಗಳ ಹತ್ರ ಕೇಳೋದು, ಮತ್ತೆ ಕೆಲವರು ನಾಲ್ಕು ನಾಲ್ಕು ಐದೈದು ಜನ ಗುರುಗಳನ್ನು ಮಾಡ್ಕೊಂಡಿರ್ತಾರೆ. ನನಗೂ ಮುನ್ನೂರ ಅರವತ್ತೈದು ಜನ ಗುರುಗಳು, ಮೂರು ಜನ ತ್ರಿಮೂರ್ತಿಗಳು ಗುರುಗಳು. ಆದರೆ ಒಬ್ರನ್ನೊಬ್ರನ್ನ ಎಲ್ಲೂ ಮಿಶ್ರಣ ಮಾಡಲ್ಲ. ಇವ್ರು ಹೇಳ್ಕೊಟ್ಟಿದ್ದೇ ಬೇರೆ, ಇವ್ರು ಹೇಳ್ಕೊಟ್ಟಿದ್ದೇ ಬೇರೆ, ಇವ್ರು ಹೇಳ್ಕೊಟ್ಟಿದ್ದೇ ಬೇರೆ. ಇವೆಲ್ಲವನ್ನು ನಾನು ಇಂಗ್ರೀಡಿಯೆಂಟ್ಸ್ ಆಗಿ ಉಪಯೋಗಿಸ್ಕೊಳ್ತೀನಿ.
ಪೂರ್ತಿ ಇವ್ರು ಹೇಳಿದ್ದು ನಿಜ, ಇದು ಸುಳ್ಳು, ಇವ್ರು ಹೇಳಿದ್ದು ನಿಜ, ಇದು ಸುಳ್ಳು, ಆ ರೀತಿ ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲವೂ ಕೂಡ ಜೀವನಕ್ಕೆ ಅವಶ್ಯಕತೆಯೇ. ಹಾಗಂತ ಹೇಳಿ ಪ್ರತಿ ಸಲ ನಾವು ಅವ್ರು ಹೇಳ್ದಂಗೆ ಮಾಡ್ತೀನಿ, ಇವ್ರು ಹೇಳ್ದಂಗೂ ಮಾಡ್ತೀನಿ, ಇವ್ರು ಹೇಳ್ದಂಗೂ ಮಾಡ್ತೀನಿ, ಈ ಡಾಕ್ಟ್ರ್ ಹೇಳಿದ್ದು ನುಂಗ್ತೀನಿ, ಆ ಡಾಕ್ಟ್ರ್ ಹೇಳಿದ್ದು ಆಪ್ರೇಷನ್ ಮಾಡಿಸ್ಕೊತೀನಿ, ಆಯುರ್ವೇದನೂ ತಗೋತೀನಿ, ಯುನಾನಿನೂ ತಗೋತೀನಿ, ಸೊ ನಾನು ಹೀಲಿಂಗ್ ಕೂಡ ಮಾಡಿಸ್ಕೊಳ್ತೀನಿ, ಹಿಪ್ನೋಥೆರಪಿ ಮಾಡಿಸ್ಕೊಳ್ತೀನಿ, ಎಲ್ಲ ರೀತಿ ಯಾರ್ಯಾರು ಏನೇನು ಮಾಡ್ತಾರೆ ಜಗತ್ತಿನಾದ್ಯಂತ white magic, black magic, red magic, blue magic, green magic, yellow magic, ಎಲ್ಲ ಮ್ಯಾಜಿಕ್ಗಳನ್ನು ಮಾಡಿಸ್ಕೊಳ್ತೀನಿ. ಖಂಡಿತವಾಗಲೂ ಇಂಥವರು ನರಕವನ್ನು ಎಲ್ಲೋ ಸತ್ತ ನಂತರ ಅಲ್ಲ, ಬದುಕಿದಾಗಲೇ ನೋಡ್ಬಿಡ್ತಾರೆ. ದಯಮಾಡಿ ಆ ಥರ ಮಾಡಬೇಡಿ. Do or die, do or die ಅಷ್ಟೇ. ಮಾಡು ಅಥವಾ ಮಡಿ, ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಏನಾದರೂ ಬರಲಿ ರಿಸಲ್ಟ್. ನನ್ನ ಜೀವನದಲ್ಲಿ ಈ ಕ್ಷಣದವರೆಗೂ ನಾನು ನಡೆದು ಬಂದಂತಹ ಹಾದಿ, ನನ್ನ ಒಂದು ಆಲೋಚನೆಗಳು, ನನ್ನ ನಿರ್ಧಾರಗಳು do or die ಅಷ್ಟೇ. ಅದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಏನಾದರೂ ಆಗಲಿ, ಧುಮುಕು ಅಂದರೆ ಧುಮುಕ್ ಬಿಡೋದು ಅಷ್ಟೇ. ಒಬ್ಬರ ಮೇಲೆ ನಂಬಿಕೆ ಇದೆ, ಧುಮುಕು, ಖಂಡಿತವಾಗ್ಲೂ ಧುಮುಕ್ ಬಿಡೋದು. ಬೇರೆ ಏನು ನೋಡೋವಂಥ ಅವಶ್ಯಕತೆ ಇಲ್ಲ, ಜಡ್ಜ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಯಾವಾಗ ನಿಮಗೆ ನಾನು ಹೇಳೋದು ಅರ್ಥ ಆಗುತ್ತೋ ಖಂಡಿತವಾಗ್ಲೂ ಅತ್ಯದ್ಭುತವಾಗಿ ನಿಮ್ಮ ಜ್ಞಾನ ಅಭಿವೃದ್ಧಿ ಆಗುತ್ತೆ ಜೀವನದ ಜೊತೆಗೆ. ಯಾರಿಗೆ ಇನ್ನೂ ನಿಮಗೆ ಕನ್ಫ್ಯೂಷನ್ ಇದೆ, ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮುಕ್ತ ಸಮಾಲೋಚನೆ ನಂತರ ಸಮಸ್ಯೆಗೆ ಮೂಲ ಹುಡುಕಿ ನಿರಂತರವಾದ ಮಾರ್ಗದರ್ಶನ ಮತ್ತು ಬೆಂಬಲಕ್ಕೋಸ್ಕರ ಸುಭೋಧಿನಿ ಆಧ್ಯಾತ್ಮಿಕ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.